ರೈಟ್, ಇರ್ಲಿ. ನೋಡಿ, ಒಂದನೇ ಕ್ವಶನ್ ಏನದ? ರಲ್ಲಿ ಎಂಟರ ಸ್ಥಾನ ಬೆಲೆ. ಸ್ಥಾನ ಬೆಲೆ ಅಂತ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದೆವು. ಸ್ಥಾನಗಳಂತಂದ್ರೆ ಭಾರತೀಯ ಸಂಖ್ಯಾ ಪದ್ಧತಿಯೊಳಗೆ ನಾವು ಕಾಮನ್ ಆಗಿ ಅದ ಓದ್ತೀವಿ. ಒಂದು ಇದಕ್ಕೆ ಏನಂತೀವಿ? ಬಿಡಿ. ಇದು ಯಾವ ಸ್ಥಾನದಾಗ ಅದ? 10ನೇ ಸ್ಥಾನ. ಇದು ಯಾವುದು?
100 ಸ್ಥಾನ.
100 ಸ್ಥಾನ. ಇದು ಸಾವಿರ ಸ್ಥಾನ. ಇದು 10,000. ನೋಡಿ, 10 ಬತ್ತು ಅಂದ್ರೆ ಎರಡು ಕೂಡಿಸುವುದು ಅಂತ ಅರ್ಥ.
ಹಾ ರೀ.
10 ಬತ್ತು ಅಂದ್ರೆ ಏನ್ ಮಾಡಬೇಕು? ಎರಡು ಕೂಡಿಸುವುದು ಅಂತ ಅರ್ಥ. ನೀವು ಸ್ಟೆಪ್ ನೆನ್ಪಿಟ್ರೆ ಸಾಕು, ಯಾವ ಸ್ಥಾನ ದೊಡ್ಡದಿರ್ತದ ಅಂತೇಳಿ. ನಿನ್ನೇನದ ಈ ಕ್ಲಾಸ್ನಾಗ ಹೇಳಿದಲ್ಲ ಸ್ಟೆಪ್ಗಳು. ಫಸ್ಟಿಗೆ
ಹಾ ರೀ.
ಇಲ್ಲಿ ಬಿಡಿ.
ಬಿಡಿ. 10 ರೀ.
10.
100.
100.
ಸಾವಿರ.
ಸಾವಿರ.
10,000.
10,000.
ಲಕ್ಷ ರೀ.
ಲಕ್ಷ.
10 ಲಕ್ಷ.
10 ಲಕ್ಷ.
ಕೋಟಿ.
ಕೋಟಿ.
10 ಕೋಟಿ.
10 ಕೋಟಿ. ಸೊ ಗೊತ್ತೈತೆ ಸ್ಥಾನಗಳು ಹೆಂಗದಾವ ಅಂತೇಳಿ. ಬಿಡಿ ಎಲ್ಲಕ್ಕಿಂತ ಕಮ್ಮಿ ಇರ್ತದ, 10 ಅದಕ್ಕಿಂತ ದೊಡ್ಡದಿರ್ತದ, 100 ಅದಕ್ಕ ದೊಡ್ಡದು, 100 ಅದಕ್ಕ ದೊಡ್ಡದು, ಸಾವಿರ ಸಾವಿರ, ಈ ತರ ಸ್ಟೆಪ್ ಇರ್ತಾವ. ಯಾವ್ದಾದ್ರು ಇದ್ರೊಳಗೆ ಸ್ಥಾನ ಬೆಲೆ ಕಂಡಿಡ್ರಿ. ಯಾವ ದೊಡ್ಡದು ಅಂತಂದ್ರೆ ಅಂಕಿ ದೊಡ್ಡದಲ್ಲ, ಅದು ಮುಖ ಬೆಲೆ. ಸ್ಥಾನ ದೊಡ್ಡದು, ಸ್ಥಾನ ದೊಡ್ಡದು. ಈಗ ಏನ್ ಮಾಡ್ರ? ಎಂಟರ ಸ್ಥಾನ ಅಂತ ಕೇಳ್ಯಾರ. ಏನ್ ಕೇಳ್ಯಾರ? ಎಂಟರ ಸ್ಥಾನ ಬೆಲೆ. ನೋಡಿ, ಸ್ಥಾನ ಬೆಲೆ ನೋಡ್ರಿ. ಫಸ್ಟಿಗೆ ಏನದ? ಜೀರೋ. ಬಿಡಿ ಸ್ಥಾನದಾಗ ಏನದ ಅಲ್ಲಿ?
0.
10ರ ಸ್ಥಾನದಾಗ ಏನದ?
3.
100 ಸ್ಥಾನದಾಗ?
5.
ಸಾವಿರ ಸ್ಥಾನದಾಗ?
6.
10,000 ಸ್ಥಾನದಾಗ?
8.
ಹಾ, ಈಗ ಹೆಂಗ್ ಮಾಡೋದು ನೋಡಿ. ಇದು ಸ್ಥಾನ ಬೆಲೆ ಅಂತಂದ್ರೆ ಬೆಲೆ ಹೆಂಗ್ ಕಂಡುಹಿಡಿದ್ರಿ ಅಂದ್ರೆ, ಇದು ಎಂಟದ ಎಂಟು ಇಟ್ಕೋಬೇಕು. ಎಂಟದ ಎಂಟು ಇಟ್ಕೋಬೇಕು, ಇಂಟು ಚಿಹ್ನೆ ಹಾಕ್ಬೇಕು. ಏನಾಗಬೇಕು? ಇಂಟು ಚಿಹ್ನೆ ಹಾಕ್ಬೇಕು. ಇಲ್ಲಿಂದ ಈ ಎಂಟರ ಜಾಗನಾಗ ಒಂದ್ ಇಡ್ಬೇಕು. ಎಂಟು ಅಂದ್ರೆ ಕರೆಕ್ಟಾ? ಈಗ ಎಂಟದ ಎಂಟು ತಗೋಬೇಕು, ಇಂಟು ಚಿಹ್ನೆ ಹಾಕ್ಬೇಕು, ಎಂಟರ ಜಾಗನಾಗ ಏನ್ ಹಾಕೋಬೇಕು? ಮಿಕ್ಕ ಏ ಸಂಖ್ಯೆ ಅವಲ್ಲ ಅಷ್ಟು ಜೀರೋ ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಈಗ ಇದರ ಸ್ಥಾನ ಬೆಲೆ ಇಷ್ಟು. ಅಂದ್ರೆ ಎಂಟು ಅಂದ್ರೆ ಎಂಟು, ಎಂಟು ಅಂದ್ರೆ ಎಂಟು. ಜೀರೋಗಳಿಗೆ ಎಷ್ಟು ಜೀರೋ? ಒಂದು, ಎರಡು, ಮೂರು, ನಾಲ್ಕು. ಬಿಡಿ, 10, 100, ಸಾವಿರ, ಸಾವಿರ. ಅಂದ್ರೆ 80,000 ಎಂಟರ ಸ್ಥಾನ ಬೆಲೆ. ಎಂಟರ ಸ್ಥಾನ ಬೆಲೆ
80,000.
80,000. ಗೊತ್ತಾಯ್ತು ಈಗ?
ಹಾ
ಸೊ ಏನ್ ಮಾಡಿವಿ ಅಂತ ರಿಪೀಟ್ ಮಾಡ್ತೀನಿ ನೋಡ್ರಿ. ಸ್ಥಾನಗಳನ್ನ ಹಾಕೊಂಡಿವಿ, ಹೌದಾ? ಸ್ಥಾನ ಹಾಕೊಂಡಿದ್ವಿ. ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. ಅಲ್ಲಿವರೆಗೆ ಒಂಬತ್ತು ಸ್ಥಾನಗಳಿಗೆ ನಾವು ನೋಡ್ತೀವಿ ಇಲ್ಲಿ. ಸೊ ಆ ಅಂಕಿಗಳನ್ನ ಸ್ಥಾನ ಜಾಗನ ಬರ್ಕೋರಿ. ಅದಾದ್ಮೇಲೆ ಅದ್ರ ಸ್ಥಾನ ಬೆಲೆ ಕೇಳಿದ್ರಂದ್ರೆ ಇಲ್ಲಿ ಎಷ್ಟನೇ ಸ್ಥಾನ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದನೇ ಸ್ಥಾನ ಇದೆ. ಅದು ಹೆಂಗದ ಅಂಕಿಯಲ್ಲಿ ಇಟ್ಕೊಳ್ಳೋದು, ಇಟ್ಕೊಂಡಿವಿ. ಆಮೇಲೆ ಅದೇ ಜಾಗನ ಎಂಟು ಹಾಕೊಂಡು ಒಂದು ಇಟ್ಕೊಳ್ಳೋದು. ಅದರಿಂದ ಎಷ್ಟು ಸೊನ್ನೆಗಳದಾವ, ಎಷ್ಟು ಅಂಕಿಗಳದನ್ನ ಅಷ್ಟು ಜೀರೋ ಇಟ್ಕೊಳ್ಳೋದು. ಮುಂದೆ ಗುಣಾಕಾರ ಮಾಡಿದ್ರೆ ಅಷ್ಟು ಸ್ಥಾನ ಬೆಲೆ ಬರ್ತಕ್ಕಂಥ. ಅರ್ಥ ಆಗ್ಯದ? ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲೊಂದು ಅದ. 1 ಪ್ಲಸ್ 3, 3 ಪ್ಲಸ್ 5, 5 ಪ್ಲಸ್ 7, 7 ಪ್ಲಸ್ 9, 9 ಪ್ಲಸ್ 11. ಸೊ ಇವು ಯಾವ ಅಂಕಿ ಅದಾವ ಇವು? ಇವು ಯಾವ ಅಂಕಿಗಳು? ಬೆಸ ಸಂಖ್ಯೆಗಳು. ಯಾವ ಇವು? ಬೆಸ ಸಂಖ್ಯೆಗಳು. ನೋಡಿ, ಅವು ಯಾವ ಸಂಖ್ಯೆ ಕೊಡಲಕ್ಕ, ಹೌದಾ? ಯಾವ ಸಂಖ್ಯೆ ಕೊಡಲಕ್ಕ ನಮ್ಗೆ ಏನ್ ಬೇಕಾಗ್ಯದ? ಕೂಡ್ಸಂದನ. ಏನಂದನ? ಕೂಡ್ಸಂದನ. ಕೂಡ್ಸಕ್ ಸ್ಟಾರ್ಟ್ ಮಾಡೋದು.
ಇದು ಸಿಗ್ನಲ್ ಮಾಡಕ್ ಬರ್ತದ.
ಹಾ ಹಾ ಬರ್ತದ, ಬರ್ತದ. ಫಸ್ಟ್ ಏನದು?
ಒಂದ್ರಿ, ಮೂರಿ.
ಎಷ್ಟಾಯ್ತು?
ನಾಲ್ಕ್ರಿ.
ನಾಲ್ಕು. ಒಂದು, ಮೂರು, ನಾಲ್ಕು. ನೆಕ್ಸ್ಟ್ ನಾಲ್ಕು, ಐದು.
ಒಂಬತ್ತು.
ಒಂಬತ್ತು, ಏಳು. 16, ಒಂಬತ್ತು.
25.
25, 11.
36.
36. ಈ ಸಾಮಾನ್ಯವಾಗಿ ನಾವು ಕೂಡ್ಸೋ ಲೆಕ್ಕ ಹಿಂಗ್ ಮಾಡ್ತೀವಿ. ಈ ಬೆಸ ಸಂಖ್ಯೆಯ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡ್ಲಿಕ್ಕೆ ಒಂದು ಸೂತ್ರ ಅದ. ಏನದ ಸೂತ್ರ? ಆ ಸೂತ್ರ ಏನದ ಅನ್ನೋದನ್ನ ಹೇಳ್ತೀನಿ.